ಜೀವನ ಸಂಗಾತಿ ಅಧ್ಯಾಯ ಹದಿನೇಳು. ಸೀದಾ ರಿಸೆಪ್ಷನಿಸ್ಟ್ ಹತ್ರ ಈಗ ಹೋಗಿ ನಿನ್ನ ರೆಸ್ಯೂಮನ್ನು ಕೊಟ್ಟು ಬಾ. ಈಗ ಮಾತಾಡಿದ್ದಕ್ಕೆ ಅವಳ ಹತ್ರ ಒಂದು ಕ್ಷಮೆಯನ್ನು ಬಿಸಾಕಿ ನೀನು ಅಲ್ಲಿಂದ ಹೊರಟು ಬಾ ಮಗಳೇ, ಮುಂದಿನದನ್ನು ನಾನು ನೋಡ್ಕೋತೀನಿ ಅಂತ ಹೇಳಿದ ಆ ವ್ಯಕ್ತಿ ತನ್ನ ಮಗಳಿಗೆ ಸಮಾಧಾನ ಮಾಡ್ದ. ಮುಂದೆ ಅಲೋಕ್ಗೆ ಆ ದಿನ ತನ್ನ ಗಿಲ್ಟ್ ತುಂಬಾ ಕಾಡ್ತಾ ಇತ್ತು. ನಾನು ಯಾವತ್ತು ಆರುಷಿ ಹತ್ರ ಅವಳ ಕೆಟ್ಟ ಪರಿಸ್ಥಿತಿಗೆ ನಾನೇ ಕಾರಣ ಅಂತ ಅವಳ ಹತ್ರ ಹೇಳ್ಕೊಂಡು ಕ್ಷಮೆ ಕೇಳಿ ಯಾವಾಗ ಮನಸ್ಸನ್ನು ಹಗುರ ಮಾಡ್ಕೋತೀನೋ ಅಂತ ಕಾಯ್ತಾ ಇದ್ದ. ಇದೇ ಕಾರಣದಿಂದ ಅವನು ಆ ದಿನ ಅನ್ಯಮನಸ್ಕನಾಗೇ ಉಳಿದಿದ್ದ. ಆರುಷಿ ಅಲೋಕ್ ಕೊಟ್ಟ ಫೈಲನ್ನು ಸ್ಟಡಿ ಮಾಡಿ ಅದರಲ್ಲಿದ್ದ ಮಿಸ್ಟೇಕ್ಸ್ನ ಮಾರ್ಕ್ ಮಾಡಿ ಸರಿಯಾದ ಡಿಪಾರ್ಟ್ಮೆಂಟ್ಗಳಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದ್ಲು. ಏನ್ರಿ ಪಟಾಕಿ ಬೇಬಿ, ನೈಟು ಅಷ್ಟೆಲ್ಲ ಗಾಬರಿಯಾಗಿದ್ರಿ, ನಿಮ್ಮ ಫ್ರೆಂಡು ಎಲ್ಲಿದ್ದಾಳೆ ಅಂತ ನಾನು ಕಷ್ಟಪಟ್ಟು ನಿಮ್ಮ ಫ್ರೆಂಡ್ ಎಲ್ಲಿದ್ದಾರೆ ಅಂತ ನಿಮಗೆ ಕಾಲ್ ಮಾಡಿ ತಿಳಿಸಿ ನಿಮ್ಮ ಮನೆಯವರೆಗೂ ಸೇಫಾಗಿ ಡ್ರಾಪ್ ಮಾಡಿದ್ರೆ ಕೊನೆ ಪಕ್ಷ ಒಂದು thanks ಕೂಡ ಹೇಳೋದು ಬೇಡವಾ? ನಿಮ್ಮ ಫ್ರೆಂಡೇ ಎಷ್ಟೋ ವಾಸಿ, ನಿನ್ನೆ ರಾತ್ರಿನೇ thanks ಅಂತ ಮೆಸೇಜ್ ಕಳಿಸಿ ಬೆಳಗ್ಗೆನೇ ಆಫೀಸಲ್ಲಿ ನನ್ನ ಹುಡುಕೊಂಡು ಬಂದು thanks ಹೇಳಿದ್ರು. ನೀವು ಇದ್ದೀರಾ, ಬೇರೆದಕ್ಕೆಲ್ಲ ಬಾಯಿ ತುಂಬ ಪಟಾಕಿ ಇಟ್ಕೊಂಡು ಸಿಡಿಸ್ತೀರಾ, ಬೇಕಾಗಿರೋ ವಿಷಯಕ್ಕೆ ಐಸ್ ಕ್ರೀಮ್ನ ಬಾಯಿಗೆ ತುಂಬಿಕೊಂಡಿರೋ ಥರ ಇರ್ತೀರಾ ಅಂತ ಹೇಳ್ದ ವಿಕ್ರಮ್. ಥು, ಈ ವಯ್ಯಂದೊಂದು ಗೋಳು. ನಿನ್ನೆ ರಾತ್ರಿ ಈ ಆರುಷಿ ಕಾಣಿಸ್ತಾ ಇಲ್ಲ ಅನ್ನೋ ಟೆನ್ಷನ್ನಲ್ಲಿ ಇದ್ದೆ, ಸಿಕ್ಕಿದಾಗ ಅವಳ ಪರಿಸ್ಥಿತಿ ನೋಡಿ ಬೇಜಾರಲ್ಲಿದ್ದೆ ಅಂತ ಒಂದು thanks ಹೇಳಿಲ್ಲ ಅಂತ ಇಷ್ಟೆಲ್ಲ ಮಾತಾಡ್ತಾರಲ್ಲ ಅಂತ ಅಂದ್ಕೊಂಡೋಳು, ಸಾರಿ ಸರ್, ಅದು ನನ್ನ ಫೋನಲ್ಲಿ ಕರೆನ್ಸಿ ಖಾಲಿಯಾಗಿತ್ತು, ಅದಕ್ಕೆ ಮೆಸೇಜ್ ಮಾಡಿ ಹೇಳೋಕ್ಕಾಗಲಿಲ್ಲ. ಈಗ ನಿಮಗೇನೆ thanks ಹೇಳೋಕೆ ಅಂತ ನಿಮ್ಮನ್ನೇ ಹುಡುಕ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಎದುರುಗಡೆ ಬಂದ್ರಿ. ತುಂಬ thanks Vikram sir, ನನ್ನ ಫ್ರೆಂಡ್ ಎಲ್ಲಿದ್ಲು ಅಂತ ವಿಷಯವನ್ನು ತಿಳಿಸಿದ್ದಕ್ಕೆ. ಇನ್ಮುಂದೆ ಅಕಸ್ಮಾತ್ ಆರುಷಿ ಬರೋದು ಲೇಟಾದರೆ ನಾನು ಬಾಸಿಗೆ ಡೈರೆಕ್ಟಾಗಿ ಕಾಲ್ ಮಾಡ್ತೀನಿ. ಯಾಕಂದರೆ ಅವರು ಸಹಾಯ ಮಾಡಿ ಮಾರನೇ ದಿನ ಎದುರುಗಡೆ ಬಂದು ನೀನು thanks ಹೇಳಲಿಲ್ಲ ಅಂತ ನನ್ನನ್ನು ಕೇಳೋದಿಲ್ಲ ಅಲ್ವಾ, ಅದಕ್ಕೆ ಅಂತ ಹೇಳಿದ್ಲು. ವಿಕ್ರಮ್ಗೆ ಶೇಪ್ ಔಟ್ ಆಯಿತು. ಆ ದಿನದ ಎಲ್ಲ ಕೆಲಸ ಮುಗಿಸ್ತಾ ಇದ್ಲು ಆರುಷಿ. ಮತ್ತೆ ಊಟಕ್ಕೆ ಅಂತ ವಿಭಾ ಕರೆದಾಗ್ಲೂ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನೀನು ಹೋಗಿ ಊಟ ಮಾಡು, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಕಳಿಸಿದ್ಲು ಆರುಷಿ. ಅಲೋಕ್ನ ಕ್ಯಾಬಿನ್ಗೆ ಬಂದ ಆರುಷಿ, ಸರ್, ನೀವು ಹೇಳಿದ ಫೈಲ್ಸ್ಗಳನ್ನೆಲ್ಲ ಸ್ಟಡಿ ಮಾಡಿ ಮಿಸ್ಟೇಕ್ಸ್ಗಳನ್ನೆಲ್ಲ ತಿದ್ದಿ ಸರಿಯಾದ ಡಿಪಾರ್ಟ್ಮೆಂಟ್ಗಳಿಗೆ ಕಳಿಸಿದ್ದೀನಿ, ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಒರಿಜಿನಲ್ ಪೇಪರ್ಸ್ ರೆಡಿಯಾಗಿರತ್ತೆ ಅಂತ ಅಂದೋಳು ಅವನ ಗ್ರೀನ್ ಟೀಯನ್ನು ಕೊಟ್ಲು. ಆರುಷಿ, ನನ್ನ ಹಿಂದೆ ಇರೋ ರ್ಯಾಕಲ್ಲಿ ಹಳದಿ ಬಣ್ಣದ ಫೈಲ್ ಒಂದಿದೆ, ಅದನ್ನು ತಗೊಂಡು ಕೊಡು ಅಂತ ಕೇಳ್ದ ಅಲೋಕ್. ಸರಿ ಸರ್ ಅಂತ ಹೇಳಿದ ಆರುಷಿ ಫೈಲಿರುವ ಖಾನೆ ಕಡೆಗೆ ಹೋದ್ಲು.
ಸಂಜೆ ಮನೆಗೆ ಹೋಗೋ ಸಮಯಕ್ಕೆ ಆಫೀಸಲ್ಲಿ ಎಲ್ಲ ಕ್ಯಾಮೆರಾಗಳನ್ನು ಒಮ್ಮೆ ಫಾಸ್ಟ್ ಫಾರ್ವರ್ಡ್ ಮಾಡ್ತಾ ಚೆಕ್ ಮಾಡೋ ಅಭ್ಯಾಸ ಹೊಂದಿದ್ದ ಅಲೋಕ್ ಇಂದೂ ಕೂಡ ಅದೇ ಕೆಲಸ ಮಾಡ್ತಾ ಕೂತಿದ್ದ. ಅವನ ಹಿಂದೆಯೇ ಇದ್ದ ಆರುಷಿ, ಸರ್, ಹಳದಿ ಬಣ್ಣದ ಫೈಲ್ಗಳು ಮೂರಿದೆ, ಇದರಲ್ಲಿ ಯಾವ ಕಂಪ್ನಿ ಅಂತ ಕೇಳಿದ್ಲು. ಅವನು ಕಂಪನಿಯ ಹೆಸರನ್ನ ಹೇಳಿದಾಗ ಮಿಕ್ಕ ಎರಡು ಫೈಲ್ಗಳನ್ನು ಅಲ್ಲೇ ಇಟ್ಟು ಅವನು ಕೇಳಿದ ಕಂಪನಿಯ ಫೈಲನ್ನು ಅವನ ಮುಂದೆ ಇಡಲು ಬರ್ತಾ ಇದ್ದಾಗ ಅವನ ಹಿಂದೆ ಇದ್ದ ಅವಳಿಗೆ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ರಿಸೆಪ್ಷನಿಸ್ಟ್ ಹತ್ರ ಇದ್ದು ಅಲ್ಲಿ ಬಂದಿದ್ದ ಹುಡುಗಿ ಕಾಣಿಸಿದ್ಲು. ಅಲೋಕ್ ಫಾಸ್ಟ್ ಫಾರ್ವರ್ಡ್ ಮಾಡಿ ನೋಡ್ತಾ ಇದ್ದಿದ್ದರಿಂದ ಅವಳಿಗೆ ಆ ಹುಡುಗಿ ಯಾರು ಅಂತ ಅಷ್ಟು ಬೇಗ ಗುರುತಿಸೋಕೆ ಸಾಧ್ಯ ಆಗಲಿಲ್ಲ. ಆದರೆ ಅವಳ ಮನಸ್ಸಲ್ಲಿ ಈ ಹುಡುಗಿನ ಇದಕ್ಕೂ ಮೊದಲು ನಾನೆಲ್ಲೋ ನೋಡಿದ್ದೀನಿ, ಅದು ಕೂಡ ತುಂಬಾ ಹತ್ರದಿಂದಾನೇ ನೋಡಿದ್ದೀನಿ ಅಂತ ಅನಿಸೋಕೆ ಶುರುವಾಗಿತ್ತು. ಅಲೋಕ್ ಹತ್ರ ಆ ವಿಡಿಯೋವನ್ನು ಸ್ಟಾಪ್ ಮಾಡಿಸಿ ಆ ಹುಡುಗಿ ಯಾರು ಅಂತ ಗುರುತು ಹಿಡಿಬೇಕು ಅಂತ ಅವಳಿಗೂ ಅನ್ನಿಸ್ಲಿಲ್ಲ. ಹಾಗೆ ಅಲೋಕ್ ಹತ್ರ ಹೇಳೋಕೆ ಧೈರ್ಯ ಕೂಡ ಸಾಲಲಿಲ್ಲ ಅವಳಿಗೆ. ಯಾರಾದ್ರೇನು, ನನ್ನ ಕೆಲಸ ಮುಂದುವರ್ಸಿದ್ರೆ ಆಯಿತು ಅಂತ ಅಂದ್ಕೊಂಡು ಅವಳ ಕೆಲಸವನ್ನು ಅವಳು ಮುಂದುವರ್ಸಿದ್ಲು. ಅಲೋಕ್ ರಿಸೆಪ್ಷನ್ ಕೌಂಟರ್ಗೆ ಕಾಲ್ ಮಾಡಿ ಏನಾಯಿತು ಅಂತ ವಿಚಾರಿಸ್ದ. ಆಗ ರಿಸೆಪ್ಷನಿಸ್ಟ್ ಮತ್ತು ಆ ಹುಡುಗಿ ಮತ್ತು ಅವಳ ನಡುವೆ ನಡೆದ ಘಟನೆಗಳನ್ನು ವಿವರಿಸಿದ್ಲು. ಅದನ್ನು ಕೇಳಿದ ಅಲೋಕ್ಗೆ ಕೋಪ ಬಂದಿತ್ತು. Don't entertain such kind of people ಅಂತ ಹೇಳ್ದ. ಸರ್, ತಗೊಳ್ಳಿ ನೀವು ಕೇಳಿದ ಫೈಲ್ ಅಂತ ಆರುಷಿ ಅಲೋಕಿಗೆ ಫೈಲ್ ಕೊಟ್ಲು. ಅವಳ ಮುಖವನ್ನು ನೋಡಿದವನಿಗೆ ಬಂದಿದ್ದ ಕೋಪವೆಲ್ಲ ಒಂದೇ ಸರ್ತಿ ಜರ್ರಂತ ಇಳಿದು ಹೋಯಿತು. ಮಾಯೆಗೆ ಒಳಗಾದಂತೆ ಹ್ಞೂ ಅಂತ ಹೇಳ್ದ ಅಷ್ಟೆ. ಅವಳು ಫೈಲ್ ಇಟ್ಟು ಹೋದ ಎಷ್ಟೋ ನಿಮಿಷದ ನಂತರ ವಾಸ್ತವಕ್ಕೆ ಬಂದನು. ತನ್ನ ತಲೆಯನ್ನು ಕೆರ್ಕೊಂಡು, ನಂಗೇನಾಗಿದೆ, ಈ ಹುಡುಗಿ ಹತ್ರ ನಾನು ಯಾಕೆ ಇಷ್ಟೆಲ್ಲ ಸಾಫ್ಟಾಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ ಅಂತ ಅಂದ್ಕೊಂಡ. ಆದರೆ ಉತ್ತರ ಅವನಿಗೂ ಗೊತ್ತಿಲ್ಲ. ಅರೆ, ಈ ಸರ್ಗೆ ಏನಾಗಿದೆ, ಒಂದೊಂದು ಸರ್ತಿ ಒಂದೊಂದು ಥರ ಆಡ್ತಾರೆ. ಆದರೂ ರಿಸೆಪ್ಷನ್ ಕೌಂಟರ್ನಲ್ಲಿ ಇದ್ದ ಹುಡುಗಿನ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ. ಕ್ಯಾಮ್ರಾದಲ್ಲಿ ಮುಖ ಸರಿಯಾಗಿ ಕಾಣಿಸ್ಲಿಲ್ಲ, ಸರಿಯಾಗಿ ನೋಡಿದರೆ ಗುರುತು ಹಿಡಿಬೋದಿತ್ತೇನೋ ಅಂತ ಯೋಚಿಸ್ತಾ ಹೊರಟ್ಲು ಆರುಷಿ. ಥೋ, ಈ ಹುಡುಗಿಗೆ ಏನು ಅರ್ಥ ಆಗಲ್ಲ. ನಾನು ಅಲೋಕ್ ಜೊತೆ ಆಫೀಸಿಗೆ ಬರೋಕ್ಕೆ ಶುರು ಮಾಡ್ದಾಗಿಂದನೂ ಒಂದು ಹುಡುಗಿನೂ ಇಷ್ಟು ಕಾಡಿರಲಿಲ್ಲ. ಆದರೆ ಈ ಆಫೀಸಿಗೆ ಇವಳು ಸೇರಿದಾಗಿಂದ ನನ್ನನ್ನು ಹುಚ್ಚು ಹಿಡಿಸ್ತಾ ಇದ್ದಾಳೆ. ಈ ಹುಡುಗಿನ ಯಾವಾಗಲೂ ಗೋಳು ಹುಯ್ಕೋಬೇಕು ಅನ್ಸುತ್ತೆ, ಕಾಡಬೇಕು ಅನ್ಸುತ್ತೆ, ಮುಖ ಕೆಂಪು ಮಾಡಿ ಮುದ್ದು ಮಾಡಬೇಕು ಅಂತ ಅನ್ಸುತ್ತೆ. ಹಾಗಾದರೆ ನಿಜವಾಗ್ಲೂ ನನಗೆ ವಿಭಾ ಮೇಲೆ ಪ್ರೀತಿಯಾಗಿದೆಯಾ? ಯಪ್ಪಾ, ಎಷ್ಟೇ ಯೋಚನೆ ಮಾಡಿದ್ರೂ ಉತ್ತರ ಸಿಗೋದು ಕಷ್ಟ ಆಗ್ತಾ ಇದೆಯಲ್ಲ. ಎನಿವೆ, ಇದನ್ನು ಯಾರ ಹತ್ರ ಆದರೂ ಕೇಳಿ ಬಗೆಹರಿಸ್ಕೊಳ್ಳೋಣ ಅಂತ ಅಂದ್ಕೊಂಡ ವಿಕ್ರಮ್. ಯಾರಾದರೂ ಈ ಹುಡುಗನಿಗೆ ಹೇಳ್ರಿ ವಿಭಾ ಮೇಲೆ ಲವ್ ಆಗಿದೆ ಅಂತ, ಕಮೆಂಟ್ ಮಾಡಿ.
ಮತ್ತೆ ಅಲೋಕ್ ಕ್ಯಾಬಿನ್ಗೆ ಬಂದ ಆರುಷಿ, ಸರ್ ಇವತ್ತು ನಿಮ್ಗೆ ಯಾವುದೇ ಮೀಟಿಂಗ್ಸ್ ಇಲ್ಲ, ಸೊ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಬೇರೆ ಏನಾದರೂ ಕೆಲಸ ಇತ್ತಾ ಅಂತ ಮತ್ತೊಮ್ಮೆ ಖಚಿತಪಡಿಸ್ಕೊಂಡ್ಲು ಆರುಷಿ. ಒಮ್ಮೆ ಯೋಚಿಸಿದವನು, ಏನೂ ಕೆಲಸ ಇಲ್ಲ Arushi, you may leave now, take care ಅಂತ ಹೇಳ್ದ. ಓಕೆ ಸರ್ ಅಂತ ಹೇಳಿ ಹೋಗ್ತಾ ಇದ್ದೋಳ್ಗೆ ಏನೋ ನೆನಪಾದಂತೆ ಆರುಷಿ ಅಂತ ಮತ್ತೊಮ್ಮೆ ಕರೆದ ಅಲೋಕ್. ಏನು ಸರ್ ಅನ್ನೋ ಥರ ಅವನ ಕಡೆ ತಿರುಗಿದ ಆರುಷಿ, ಹೇಳಿ ಸರ್ ಅಂತ ಕೇಳಿದ್ಲು. ಹೇಗೂ ನನಗೂ ಕೂಡ ಕೆಲಸ ಮುಗಿದಿದೆ, ನಾನೇ ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ ಅಲೋಕ್. ಅವನ ಮಾತಿಗೆ ಕಣ್ಣರಳಿಸಿ ನೋಡಿದವಳು ವಾಸ್ತವಕ್ಕೆ ಬಂದು, ಸರ್ ಬೇಡ, ಪರವಾಗಿಲ್ಲ, ನಾನು ವಿಭಾ ಇಬ್ಬರು ಒಟ್ಟಿಗೆ ಹೋಗ್ತೀವಿ ಅಂತ ಹೇಳಿದ್ಲು. ಪರವಾಗಿಲ್ಲ, ನಾನೇನು ನಿಮ್ಮನ್ನು ಹೊತ್ಕೊಂಡು ಹೋಗೋದಿಲ್ಲ, ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ ಕೂಡ ಬರಲಿ, ನಿನ್ನೆ ಆಗಿದ್ದ ರೀತಿ ಮತ್ತೊಮ್ಮೆ ಆಗೋದಕ್ಕೆ ನಾನು ಅವಕಾಶ ಮಾಡಿಕೊಡೋದಿಲ್ಲ, ನಾನು ರಿಸ್ಕನ್ನು ತಗೊಳ್ಳೋಕೆ ತಯಾರಿಲ್ಲ, ಇನ್ಮುಂದೆ ನಿಮಗೆ ಆಫೀಸಿಗೆ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡೋಕ್ಕೆ ಕ್ಯಾಬ್ ಅರೇಂಜ್ ಆಗಿರತ್ತೆ ಅಂತ ಹೇಳ್ದ. ಅಲೋಕ್ ಮಾತಿಗೆ ಏನು ಮಾತಾಡಬೇಕು ಅಂತ ಆಗದೆ ಓಕೆ ಸರ್ ಅಂತ ಒಪ್ಪಿಗೆ ಕೊಟ್ಟವಳು ವಿಭಾ ಹತ್ರ ಬಂದು ಅಲೋಕ್ ಹೇಳಿದ ವಿಷಯವನ್ನೇ ಹೇಳಿದ್ಲು. ಕೂಲ್ ಡ್ಯೂಡ್, ಏನು ಬಾಸ್ ಈ ರೀತಿ ಬದಲಾಗ್ತಾ ಇದ್ದಾರೆ, ಏನು ಸಮಾಚಾರ? ನೀನು ಅಂತಹ ಮ್ಯಾಜಿಕ್ ಏನು ಮಾಡಿದೆ? ಇಡೀ ಆಫೀಸಲ್ಲಿ ಯಾರಿಗೂ ಕ್ಯಾಬ್ ವ್ಯವಸ್ಥೆ ಇಲ್ಲ, ಆದರೆ ಇನ್ಮುಂದೆ ನಿನಗೆ ಈ ಕ್ಯಾಬ್ ವ್ಯವಸ್ಥೆ ಇದೆ ಅಂದರೆ ನನಗಂತೂ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಅದು ಅಲ್ಲದೆ ನಿನ್ನ ದೆಸೆಯಿಂದ ನಾನು ಕೂಡ ಇನ್ಮುಂದೆ ಕ್ಯಾಬಲ್ಲೇ ಓಡಾಡೋ ಹಾಗಾಯಿತು, ಹೂವಿನ ಜೊತೆ ನಾರು ಕೂಡ ಸ್ವರ್ಗ ಸೇರಿದಂತೆ ಆಯಿತು ಅಂತ ಆರುಷಿಯನ್ನ ಛೇಡಿಸಿದ್ಲು ವಿಭಾ. ವಿಭಾ ಸಾಕು, ಸುಮ್ಮನೆ ಇರು, ಈಗ ಬರ್ತೀಯಾ ಇಲ್ವಾ ಅಂತ ಕೇಳಿದ ಆರುಷಿಗೆ, ಮಹಾರಾಣಿಯವರ ಆಜ್ಞೆಯನ್ನು ಎಂದಾದರೂ ನಾವು ಮೀರಿದ್ದುಂಟೆ ಅಂತ ನಾಟಕೀಯವಾಗಿ ಹೇಳಿದ ವಿಭಾ ಅವಳ ಜೊತೆ ಕಾರ್ ಪಾರ್ಕಿಂಗ್ ಕಡೆ ಹೊರಟ್ಲು. ಅಲೋಕ್ ಕೂಡ ತನ್ನ ಕ್ಯಾಬಿನ್ನಿಂದ ಬಂದವನು ಬೇಸ್ಮೆಂಟ್ ಕಡೆ ಹೋದ. ಕಾರಲ್ಲಿ ಹಿಂದಿನ ಸೀಟಲ್ಲಿ ಆರುಷಿ ಮತ್ತು ವಿಭಾ ಇಬ್ಬರು ಕೂತಿದ್ರು. ಕಾರಲ್ಲಿ ಹೋಗ್ತಾ ಇರೋವಾಗ A R group of companies ಅನ್ನೋದನ್ನ ಒಮ್ಮೆ ತಲೆ ಎತ್ತಿ ನೋಡಿದ್ಲು. ಆರುಷಿಗೆ ಈ ಕಂಪ್ನಿ ಹೆಸರನ್ನ ಇದಕ್ಕೂ ಮೊದಲು ಎಲ್ಲೋ ಕೇಳಿದ್ದೀನಿ ಅಂತ ತುಂಬಾನೇ ಅನ್ನಿಸ್ತಾ ಇತ್ತು. ಆದರೆ ಎಲ್ಲಿ ಅಂತ ಅವಳಿಗೆ ನೆನಪಾಗ್ತಿರ್ಲಿಲ್ಲ. ಅವಳ ಯೋಚನೆಯ ನಡುವೆಯೇ ಅಲೋಕ್ ಅವರಿಬ್ಬರನ್ನ ಮನೆಗೆ ಡ್ರಾಪ್ ಮಾಡಿ ಆಗಿತ್ತು. ಕಾರಿಂದ ಇಳಿದ ಆರುಷಿ ಮತ್ತು ವಿಭಾ ತುಂಬ thanks sir ಅಂತ ಹೇಳಿದ್ರು. ಆರುಷಿ ಕಡೆಗೆ ತಿರುಗಿದ ಅಲೋಕ್ ನಾಳೆಯಿಂದ ಕ್ಯಾಬ್ ಬರುತ್ತೆ ಅಂತ ಮತ್ತೊಮ್ಮೆ ನೆನಪಿಸಿ ಹೊರಟ. ಮನೆಗೆ ಬಂದವರು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿತಾ ಕೂತ್ಕೊಂಡಿದ್ರು. ಆಗ ಆರುಷಿಯೇ ಮಾತು ಶುರು ಮಾಡಿದ್ಲು. ವಿಭಾ, ನಾನು ಈ ಎ ಆರ್ ಕಂಪನೀಸ್ನ ಇದಕ್ಕೂ ಮೊದಲು ಎಲ್ಲೋ ತುಂಬ ಹತ್ತಿರದಿಂದ ಈ ಹೆಸರು ಕೇಳಿದ ನೆನಪಾಗ್ತಾ ಇದೆ ಕಣೆ, ನಿಂಗೆ ಯಾವತ್ತಾದರೂ ನಾನು ಈ ಕಂಪನಿ ಬಗ್ಗೆ ಹೇಳಿದ್ದೀನಾ ಅಂತ ಕೇಳಿದ್ಲು. ಇಲ್ಲ ಕಣೆ ಅಂತ ಹೇಳಿದ್ಲು ವಿಭಾ. ಆರುಷಿಗೆ ಎ ಆರ್ ಕಂಪನೀಸ್ನ ಎಲ್ಲೋ ನೋಡಿದ್ದೀನಿ ಅಂತ ನೆನಪಾಗುತ್ತಾ?
ಅಲೋಕ್ ಯಾವ ಘಟನೆ ನಡಿಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಘಟನೆ ನಡಿಬೋದಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.